ಕೇವಲ ಸಿದ್ದರಾಮಣ್ಣ ಭ್ರಷ್ಟ ಅಲ್ಲ, congress ಭ್ರಷ್ಟ. ಈ ದೇಶದ ರಾಜಕೀಯ ಇತಿಹಾಸದಲ್ಲಿ ನೆಹರುವಿಂದ ಹಿಡಿದು ಮನಮೋಹನ್ ಸಿಂಗ್ರವರೆಗೆ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಎಲ್ಲ congress ನ ಮುಖ್ಯಮಂತ್ರಿಗಳು ಭ್ರಷ್ಟಾಚಾರಿಗಳು. ಅದರಲ್ಲಿ ಮಹಾಭ್ರಷ್ಟ ಯಾರು ಹೇಳಿದ್ರೆ ಸಿದ್ದರಾಮಣ್ಣ ಮಹಾಭ್ರಷ್ಟ, ಮಹಾಕಳ್ಳ ಮತ್ತು ಮಹಾಸುಳ್ಳ. ಎರಡೆರಡು ಬಾರಿ ಈ ರಾಜ್ಯದ ಜನತೆ ನಂಬಿ ಅವರಿಗೆ ಅಧಿಕಾರವನ್ನು ಕೊಟ್ಟರು. ಸಿದ್ದರಾಮಣ್ಣ ಹೇಗೆ ಬಂದ್ರು? ಸಿದ್ದರಾಮಣ್ಣ ಬಹಳಷ್ಟು ಮಾತನಾಡ್ತಾರೆ. ಇದು ಆಕ್ರೋಶದ ಯಾತ್ರೆ. ಮೈಸೂರಿನಲ್ಲಿ ಮಹಾಚಾಮುಂಡಿಗೆ ಪ್ರಾರ್ಥನೆಯನ್ನು ಮಾಡಿ ವಿಜಯೇಂದ್ರ ಅವರ ಯಾತ್ರೆ ಪ್ರಾರಂಭ ಆಯಿತು. ಮೈಸೂರು, ಮಂಡ್ಯ, ಹಾಸನವನ್ನ ಮೀರಿ ಮಡಿಕೇರಿ, ಮಂಗಳೂರಿಗೆ ಬಂದು ಇವತ್ತು ಉತ್ತರ ಕನ್ನಡಕ್ಕೆ ಪ್ರವೇಶ ಆಗಿದೆ. ಮಡಿಕೇರಿ ಮತ್ತು ಉತ್ತರ ಕನ್ನಡದಲ್ಲಿ ನಾನು ಈ ಯಾತ್ರೆಯ ಸೊಗಡನ್ನ ಕಂಡೆ. ಯಾಕೆ ಜನತಾ ಜನಾರ್ದನರ ಆಕ್ರೋಶ? ರಾಜ್ಯದ ಅಧ್ಯಕ್ಷರು ನೇತೃತ್ವವನ್ನು ವಹಿಸಿ ಹೊರಗಡೆ ಹೋದಾಗ ಸೋನಿಯಾ ಗಾಂಧಿಯ ಕಾಲಿನ ಮುಖ್ಯಮಂತ್ರಿ ಆದರು. ಇವತ್ತು ಮಾತನಾಡ್ತೀರಿ ನೀವು. ಎರಡೆರಡು ಬಾರಿ ನಿಮಗೆ ರಾಜ್ಯದ ಜನತೆ ಅವಕಾಶಗಳನ್ನು ಕೊಟ್ಟರು. ಕಳೆದ ಬಾರಿ ನೀವು ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಾವು ಕಂಡಿದ್ದೇವೆ. ನಾನು ಇವತ್ತು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ರಾಷ್ಟ್ರ ಜಗತ್ತಿನ ಅತಿ ದೊಡ್ಡ ಭಯೋತ್ಪಾದಕ ರಾಣಾ ನನ್ನ ತಂದೆ ಇವತ್ತು ಈ ನೆಲದಡಿಯೊಳಗೆ ಹೋಗುವಂತ ಕೆಲಸವನ್ನು ಮಾಡಿದ್ದಾರೆ. ನೀವೇನ್ ಮಾಡಿದ್ರಿ? ಎರಡು ಬಾರಿ ಅವಕಾಶಗಳು ಸಿಕ್ಕಾಗ ಯೋಚನೆ ಮಾಡಿ. ಶೃಂಗೇರಿಯಲ್ಲಿ ಪೊಲೀಸರ ಗುಂಡಿಗೆ ಬಲಿಯಾಗಿರ್ತಕ್ಕಂತಹ ಗೋಹಂತಕನ ಮನೆಗೆ ಹೋಗಿ ಬಿರಿಯಾನಿ ಮತ್ತು ಹಣವನ್ನ ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿ ನೀವು. ಈ ರಾಜ್ಯದಲ್ಲಿ 2000 ಜನ SDPI, PFI Hindu ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ, ಜೈಲಲ್ಲಿರ್ತಕ್ಕಂಥ ಆರೋಪಿಗಳನ್ನ ಬಿಡುಗಡೆ ಮಾಡಿರ್ತಕ್ಕಂಥ ನೀಚ ಮುಖ್ಯಮಂತ್ರಿ ನೀವು. ಹಿಂದೂ ಸಮಾಜಕ್ಕೆ ಆಘಾತವನ್ನು ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ನೀವು. ಈ ರಾಜ್ಯದಲ್ಲಿ ಕಳೆದ ಬಾರಿ ನೀವು ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ 22 ಜನ ಹಿಂದೂ ಕಾರ್ಯಕರ್ತರ ಹತ್ಯೆ ಆಯಿತು. ನಿಮ್ಮ ಕಣ್ಣಲ್ಲಿ ಕಣ್ಣೀರು ಬಂದಿಲ್ಲ. ಆದರೆ ಒಬ್ಬ ಗೋಹಂತಕನನ್ನ ಬಲಿ ಆದಾಗ ನಿಮ್ಮ ಕಣ್ಣಲ್ಲಿ ಕಣ್ಣೀರು ಬಂತು. ಸಿದ್ದರಾಮಣ್ಣ, ಈ ರಾಜ್ಯದಲ್ಲಿ ಕಳೆದ ಬಾರಿಯ ಅಧಿಕಾರದ ಅವಧಿಯಲ್ಲಿ 3000 ಜನ ರೈತರ ಆತ್ಮಹತ್ಯೆ ಮಾಡಿಕೊಂಡರು. ಕಳೆದ ಅವಧಿಯಲ್ಲಿ ಈ ರಾಜ್ಯದಲ್ಲಿ 22 ಜನ ಹಿಂದೂ ಕಾರ್ಯಕರ್ತರು ಹತ್ಯೆಗೆ ಬಲಿಯಾದರು. ಈ ರಾಜ್ಯದಲ್ಲಿ 3 ಅಧಿಕಾರಿಗಳು ಕಳೆದ ಬಾರಿ ಆತ್ಮಹತ್ಯೆ ಮಾಡಿಕೊಂಡ್ರು. ನಿಮ್ಮ ಅಧಿಕಾರದಲ್ಲಿ ನಿರಂತರವಾಗಿ ನರಹತ್ಯೆಗಳು ನಡೆದು, ನರಹತ್ಯೆಗಳು ನಡೀತು, ನರಹತ್ಯೆಗಳು ನಡೀತು. ಈ ಬಾರಿ ಅಧಿಕಾರವನ್ನು ಪಡೆದಾಗ ನೀವು ಭ್ರಷ್ಟಾಚಾರದಲ್ಲಿ ಮುಳುಗಿದ್ರಿ.
ಈ ರಾಜ್ಯದಲ್ಲಿರ್ತಕ್ಕಂಥ ಮೂಡಾದ ಹಗರಣ, ಮೈಸೂರಿನಲ್ಲಿ ಹಗರಣ, ಬಹಳ ದೊಡ್ಡದಾಗಿರ್ತಕ್ಕಂಥ ಹಗರಣದಲ್ಲಿ ನೀವು ಬಲಿಯಾದ್ರಿ. ಇವತ್ತು ರಾಜ್ಯದಲ್ಲಿ ಮೊದಲ ಬಾರಿಗೆ ನಿಮ್ಮ ಸಚಿವ ಒಬ್ಬ ಹಗರಣದೊಳಗೆ, ವಾಲ್ಮೀಕಿ ಹಗರಣದೊಳಗೆ ಜೈಲಿಗೆ ಹೋದ್ರೆ ನಿಮಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ತೊಲಗಬೇಕಿತ್ತು. ನಿಮ್ಮ ಮಂತ್ರಿ ಮಂಡಲದ ಒಬ್ಬ ಸದಸ್ಯ, ನಿಮ್ಮ ಹೆಸರು ಬಂದಿದೆ ವಾಲ್ಮೀಕಿ ಹಗರಣದಲ್ಲಿ, ಇವತ್ತು ನೀವು ಅಧಿಕಾರ ನಡೆಸ್ತೀರಲ್ಲ. ಜನ ಹೇಳ್ತಾ ಇದ್ದಾರೆ ಇವತ್ತು ಆಕ್ರೋಶ ಯಾತ್ರೆಗೆ ಜನ ಬೆಂಬಲ ಯಾಕೆ? ಸಿದ್ದರಾಮಣ್ಣ ರಾಜೀನಾಮೆ ಕೊಡ್ಲಿ, ಸಿದ್ದರಾಮಣ್ಣ ರಾಜೀನಾಮೆ ಕೊಡ್ಲಿ, ಸಿದ್ದರಾಮಣ್ಣ ರಾಜೀನಾಮೆ ಕೊಡ್ಲಿ ಅಂತ ಹಳ್ಳಿ ಹಳ್ಳಿಯಲ್ಲಿ ಇವತ್ತು ಜನ ವಾದವನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಣ್ಣ ಅದನ್ನು ನಿಮಗೆ ತಿಳಿಸುವುದಕ್ಕೋಸ್ಕರ ಈ ಜನಾಕ್ರೋಶ ಯಾತ್ರೆ, ಅದನ್ನು ನಿಮಗೆ ಮನದಟ್ಟು ಮಾಡುವುದಕ್ಕೋಸ್ಕರ ಈ ಜನಾಕ್ರೋಶ ಯಾತ್ರೆ.